ಕನ್ನಡ ಪರ ಹೋರಾಟಗಾರರು ರೈತರೆಂದರೆ ಬರೀ ಹೋರಾಟ ಮಾಡುವುದಷ್ಟೇ ಮುಖ್ಯವಲ್ಲ, ಅವರಿಗೂ ಕೂಡ ಮಾನವೀಯತೆ ಇದೆ. ಅಲ್ಲಿ ನಡೆಯುವಂತಹ ಯಾವುದೇ ಸಂದರ್ಭಗಳಲ್ಲೂ ಕೂಡ ತಾವು ಅಂತಹ ಜನರಿಗೆ ಮತ್ತು ಸಂಕಷ್ಟಗಳಿಗೆ ಸ್ಪಂದಿಸುವ ಮನೋಭಾವನೆ ಇರುತ್ತದೆ ಎನ್ನುವುದಕ್ಕೆ ಚಾಮರಾಜನಗರ ಜಿಲ್ಲೆ ಕರವೇ ಪ್ರವೀಣ್ ಶೆಟ್ಟಿ ಬಣ ಅವರು ವಯನಾಡು, ಕೇರಳ ರಾಜ್ಯದಲ್ಲಿ ವಯನಾಡು ದುರಂತದಲ್ಲಿ ಸಾವಿಗೀಡಾಗಿರುವಂತಹ ಅನೇಕ ಕುಟುಂಬಗಳು, ಸಂತ್ರಸ್ತರು, ಗಾಯಗೀಡಾಗಿರುವಂತಹ ಕುಟುಂಬಗಳಿಗೋಸ್ಕರ ಚಾಮರಾಜನಗರ ಜಿಲ್ಲೆಯ ಎಲ್ಲ ಭಾಗದಲ್ಲಿ, ತಾಲೂಕು ಗುಂಡ್ಲುಪೇಟೆ, ಕೊಳ್ಳೇಗಾಲ, ಚಾಮರಾಜನಗರ, ಹನೂರು ಸೇರಿದಂತೆ ವಿವಿಧ ಭಾಗಗಳಲ್ಲಿ ಸಂಗ್ರಹಿಸಿದ್ದಂತಹ ನೀರು ಹಾಗೂ ಆಹಾರ ಪದಾರ್ಥಗಳು ಮತ್ತು ಇತರ ವಸ್ತುಗಳನ್ನು ಸಂಗ್ರಹಿಸಿ ಚಾಮರಾಜನಗರ ಜಿಲ್ಲೆಯ ಎಲ್ಲ ಕಡೆ ಪ್ರವಾಸ ಮಾಡಿದಂತಹ ಕರವೇ ಪ್ರವೀಣ್ ಶೆಟ್ಟಿ ಬಣ ಹಾಗೂ ರೈತ ಮುಖಂಡರುಗಳ ಎಲ್ಲ ಸಹಕಾರದಿಂದ ಅವರು ಒಂದಷ್ಟು ಸಂಗ್ರಹ ಮಾಡಿ ಕೇರಳ ರಾಜ್ಯ ಇರುವಂತಹ ವಯನಾಡು ಪ್ರದೇಶಕ್ಕೆ ಭೇಟಿ ನೀಡಿ ಅಲ್ಲಿ ಒಂದಷ್ಟು ಮುಖಂಡರುಗಳನ್ನು, ಅಲ್ಲಿನ ಸ್ಥಳೀಯ ಅಧಿಕಾರಿಗಳನ್ನು ಮತ್ತು ಅಲ್ಲಿನ ಜನರನ್ನು ಭೇಟಿ ಮಾಡಿ ಅಲ್ಲಿರೋರಿಗೆ ಆಹಾರ ಪದಾರ್ಥಗಳನ್ನು ಮತ್ತು ಸಂಗ್ರಹಿಸಿದ್ದಂತಹ ದಾನಿಗಳಿಂದ ಸಂಗ್ರಹಿಸಿದ್ದಂತಹ ಪದಾರ್ಥಗಳನ್ನು ಎಲ್ಲವನ್ನು ನೀಡಲು ಅವರು ಮುಂದಾಗಿದ್ದಾರೆ. ಇದು ಅತ್ಯಂತ ಅಭಿನಂದನಾರ್ಹ. ಚಾಮರಾಜನಗರ ಜಿಲ್ಲೆಯ ಅಧ್ಯಕ್ಷರಾದಂತಹ ಮೋಹನ್ ಮತ್ತು ರಿಯಾಜ್ ಕಾರ್ಯದರ್ಶಿಗಳಾದಂತಹ ಮತ್ತು ರೈತ ಮುಖಂಡರ ಅಣಗಳಿ ಬಸವರಾಜು ಮತ್ತು ಕೊಳ್ಳೇಗಾಲ ತಾಲೂಕು ಕರವೇ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾದಂಥ ಅಯಾಜ್ ಮತ್ತು ವಿವಿಧ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳು ಮತ್ತು ಚಾಮರಾಜನಗರ ಜಿಲ್ಲೆ ಪದಾಧಿಕಾರಿಗಳು, ಗುಂಡ್ಲುಪೇಟೆ ಪದಾಧಿಕಾರಿಗಳು, ಹೀಗೆ ಎಲ್ಲ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಪದಾಧಿಕಾರಿಗಳೆಲ್ಲ ಸೇರಿ ಒಂದಷ್ಟು ಜನರಿಗೆ ಸ್ಪಂದಿಸುವಂತಹ, ಮಾನವೀಯತೆ ದೃಷ್ಟಿಯಿಂದ ಆ ಜನರನ್ನು ಭೇಟಿ ಮಾಡಿ ಅವರಿಗೆ ಸಹಾಯ ಮಾಡುವಂತಹ, ನೆರವಾಗುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಯಾರಿಗೆ ಸಂಕಷ್ಟದಲ್ಲಿದ್ದಾಗ ಹನಿ ಹನಿ ಗೂಡಿದರೆ ಹಳ್ಳ ಅಂತ ಹೇಳಲ್ವೇ, ಹಾಗೆ ಒಬ್ಬರಾದರೂ ಒಬ್ಬೊಬ್ಬರು ಒಂಚೂರು ಸಣ್ಣ ಪುಟ್ಟ ಸಹಾಯ ಮಾಡಿದಾಗ ಉಸಿರಿಂದ ಯಾರೋ ಒಂದಷ್ಟು ಜನ ಎದ್ದು ಬರ್ತಾರೆ. ಒಬ್ಬರು ಜೀವ ಹೋಗೋಂಥವ್ರಿಗೆ ಒಂದು ಲೋಟ ನೀರು ಕೊಟ್ಟಾಗ ಎಷ್ಟು ಜೀವ ಉಳೀತದೋ ಹಾಗೆ ತುಂಬ ಸಂಕಷ್ಟ ಇದ್ದಂಥ ಜನಗಳಿಗೆ ಒಂದಷ್ಟು ಸಹಾಯ ಮಾಡೋ ಮನಸ್ಸಿದೆಯಲ್ಲ, ಆ ದೊಡ್ಡ ಮನಸ್ಸನ್ನು ಕನ್ನಡ ಪರ ಹೋರಾಟಗಾರರು, ರೈತ ಮುಖಂಡರುಗಳು ಎಲ್ಲರೂ ಸೇರಿ ಜಿಲ್ಲೆಯಲ್ಲಿ ಹೋಗುವಂಥ ಪ್ರಯತ್ನ ಮಾಡಿದಾರಲ್ಲ, ಅದು ಅತ್ಯಂತ ದೊಡ್ಡ ಗುಣ. ಮತ್ತು ಅಲ್ಲಿ ಸ್ಥಳಕ್ಕೆ ಹೋಗಿ ಅಲ್ಲಿ ಜನರಿಗೆ ನೆರವಾಗುವಂಥ ಪ್ರಯತ್ನ ಮಾಡಿರುವುದು ಅತ್ಯಂತ ಸ್ವಾಗತಾರ್ಹ. ಸುಲ್ತಾನ್ ಬತ್ತೇರಿ ಮೂಲಕ ವಯನಾಡು ಭಾಗದಲ್ಲಿರುವಂಥ ಮೂರ್ನಾಲ್ಕು ಹಳ್ಳಿಗಳಲ್ಲಾಗಿರುವಂಥ ದುರಂತ ಘಟನೆಗಳಿದು. ಇದು ಆಗಬಾರ್ದಾಗಿತ್ತು. ಆದರೆ ಪ್ರಕೃತಿ ವಿಕೋಪ, ಯಾರೋ ಇದನ್ನು ತಡೆಯೋಕ್ಕಾಗಲ್ಲ. ಆಗಿರುವಂಥ ಘಟನೆಗೆ ಎಲ್ಲರೂ ಕೂಡ ಸ್ಪಂದಿಸುವಂಥ ದೊಡ್ಡ ಮನೋಭಾವನೆ ಬಹಳ ಮುಖ್ಯ. ಆ ಮನೋಭಾವನೆಯಲ್ಲಿ ಕೊಳ್ಳೇಗಾಲ ಮತ್ತು ಕರವೇ ಜಿಲ್ಲೆ ಕರವೇ ಬಣ ಯಶಸ್ವಿಯಾಗಿದೆ. ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಪಬ್ಲಿಕ್ ಪವರ್ಗೆ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.